Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಚಾರ್ಯ ಶೆಟ್ಟಿ. ಆಸ್ಟ್ರೋಯೋಗಿನಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷಶಾಸ್ತ್ರ ವಿಭಾಗದಲ್ಲಿ ಸೇವೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈವಾಗ ನಾವು ಮಾರ್ಚ್ 2024ರಲ್ಲಿ ಏನು ವಿಶೇಷತೆಗಳಿದೆ, ದ್ವಾದಶ ರಾಶಿಗಳ ಮೇಲೆ ಫಲಾಫಲಗಳು ಹೇಗಿದೆ, ಯಾವ ರಾಶಿಗೆ ಶುಭ ಫಲಗಳಿದೆ, ಯಾವ ರಾಶಿಗೆ ಅಶುಭ ಫಲಗಳಿದೆ, ಮಾರ್ಚ್ ತಿಂಗಳಲ್ಲಿ ಬರುವಂಥ ಮಹಾಶಿವರಾತ್ರಿ ಮತ್ತು ಚಂದ್ರಗ್ರಹಣವು ಸಂಭವಿಸಲಿದೆ, ಇವೆಲ್ಲವ ಪ್ರಭಾವಗಳು ದ್ವಾದಶ ರಾಶಿಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಈ ದಿವಸ ನಾವು ನೋಡೋಣ. ವೀಕ್ಷಕರೇ, ನಾವು ಇವಾಗ ಮಿಥುನ ರಾಶಿಯ ಮಾರ್ಚ್ 2024 ಮಿಥುನ ರಾಶಿಯವರಿಗೆ ಏನೇನು ಶುಭ ಫಲಗಳಿದೆ, ಏನೇನು ಅಶುಭ ಫಲಗಳಿದೆ, ಯಾರಿಗೆ ಮಿಶ್ರ ಫಲಗಳಿದೆ, ಯಾವ ಉದ್ಯೋಗದಲ್ಲಿ ಏನೇನು ಬದಲಾವಣೆಗಳಾಗತ್ತೆ ಅನ್ನೋದನ್ನು ಇವಾಗ ವಿವರವಾಗಿ ನೋಡೋಣ. ಮಿಥುನ ರಾಶಿ ಮಾರ್ಚ್ ತಿಂಗಳು ಈ ರಾಶಿಯವರಿಗೆ ವೃತ್ತಿಪರವಾಗಿ ಆದಾಯದ ದೃಷ್ಟಿಕೋನದಿಂದ ಉತ್ತಮವಾಗಿರುತ್ತದೆ. ವೃತ್ತಿಪರವಾಗಿ ಆದಾಯದ ದೃಷ್ಟಿಕೋನದಿಂದ, ವೃತ್ತಿಪರವಾಗಿ ಅಂತ ಹೇಳಿದರೆ ಕರಕುಶಲ ಕರ್ಮಿಗಳಿಗೆ, ಆಮೇಲೆ ಒಂದು ತಾಂತ್ರಿಕ ವೃತ್ತಿಯನ್ನು ಮಾಡತಕ್ಕಂಥವರಿಗೆ, ಅದಾದಮೇಲೆ ಒಂದು ಕ್ರಿಯೇಟಿವಿಟಿ ಅಂದರೆ ಒಂದು ಕೌಶಲ್ಯ ವೃತ್ತಿಗಳನ್ನು ಮಾಡ್ತಕ್ಕಂಥವ್ರಿಗೆ, ಸಿನಿಮಾ ರಂಗದಲ್ಲಿರುವಂಥವರಿಗೆ ಒಂದು ಪ್ರತಿಭೆಯನ್ನು ತಮ್ಮ ಪ್ರತಿಭೆಯನ್ನು ಪ್ರಪಂಚಕ್ಕೆ ತೋರಿಸಿಕೊಡುವ ಒಂದು ವೃತ್ತಿಯಾಗಿರ್ಬೋದು. ಈ ರೀತಿಯ ವೃತ್ತಿಪರದ ಕೆಲಸಗಳನ್ನು ಮಾಡುವಂಥವರಿಗೆ ಈ ತಿಂಗಳು ಮಿಥುನ ರಾಶಿಯವರಿಗೆ ತುಂಬ ಶುಭ ಫಲವಾಗಿರುತ್ತದೆ. ರಾಹು 10ನೇ ಮನೆಯಲ್ಲಿ ಇಡೀ ತಿಂಗಳು ಇರುವುದರಿಂದ ಹಿಂದಿನ ತೊಂದರೆಗಳು, ಈ ಹಿಂದೆ ನಿಮ್ಮ ಜೀವನದಲ್ಲಿ ಇರುವಂಥ ಎಲ್ಲ ತೊಂದರೆಗಳನ್ನು ಪರಿಹರಿಸಲು ರಾಹು ತುಂಬ ಸಹಾಯವನ್ನು ಮಾಡುತ್ತಾನೆ ಮತ್ತು ಉದ್ಯಮಿಗಳಿಗೆ ಲಾಭವಾಗಿರುತ್ತದೆ. ಸಾಮಾನ್ಯವಾಗಿ ಯಾವೆಲ್ಲ ಉದ್ಯಮಿಗಳಿರ್ಬೋದು, ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ಇವೆಲ್ಲರಿಗಳಿಗೆ ಒಂದು ಒಂದು ಉತ್ತಮವಾದಂಥ ಒಂದು ತಿಂಗಳಾಗಿರುತ್ತದೆ. 7ನೇ ಮನೆಯ ಅಧಿಪತಿ ಗುರು 11ನೇ ಮನೆಯಲ್ಲಿದ್ದು 5ನೇ, 3ನೇ ಮತ್ತು 7ನೇ ಮನೆಯಲ್ಲಿ ದೃಷ್ಟಿಯನ್ನು ಇಟ್ಟಿರುತ್ತಾರೆ. ವ್ಯವಹಾರಗಳಲ್ಲಿ ಸಗಟು ವ್ಯಾಪಾರಸ್ಥರಿಗೆ ಅತ್ಯಂತ ಲಾಭದಾಯಕವಾಗಿರುತ್ತದೆ. ಸಗಟು ವ್ಯಾಪಾರಸ್ಥರಿಗೆ ಅಂತ ಹೇಳಿದ್ರೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಎಲ್ಲ ರೀತಿಯಾಗಿ ಇರ್ಬೋದು. ಇನ್ನೊಂದು ದಲಾಲಿ ವ್ಯಾಪಾರಸ್ಥರಾಗಿರ್ಬೋದು. ಆಮೇಲೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಬೃಹತ್ ಪ್ರಮಾಣವಾಗಿ ಯಾರು ಉದ್ಯೋಗಗಳನ್ನು ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಒಂದು ಕಡೆಯಿಂದ ಬೇರೆ ಕಡೆಗೆ ಸಾಗಿಸುವಂಥ ಉದ್ಯೋಗಗಳನ್ನು ಮಾಡುವಂಥವರಿಗೆ ತುಂಬ ಲಾಭದಾಯಕವಾಗಿರುತ್ತದೆ. ಕೌಟುಂಬಿಕ ವಿಚಾರವಾಗಿ ಬಂತು ಹೇಳಿದ್ರೆ ತುಂಬ ಅಭದ್ರತೆಯನ್ನು ಕಾಡುತ್ತದೆ ಮಿಥುರಾಶಿಯವರಿಗೆ. ಮಿಥುನ ರಾಶಿ ಮತ್ತು ಮಿಥುನ ಲಗ್ನದವರಿಗೆ ಕೌಟುಂಬಿಕ ವಿಚಾರವಾಗಿ ತುಂಬ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಪತಿ ಪತ್ನಿಯದಲ್ಲಿ ವಿರಸ ಬರುವಂಥದ್ದು, ಅಣ್ಣ ತಮ್ಮಂದಿರಲ್ಲಿ ವಿರಸ ಬರುವಂಥದ್ದು, ಸಂಬಂಧಿಕರಲ್ಲಿ ವಿರಸ ಬರುವಂಥದ್ದು, ಈ ರೀತಿಯಂಥ ಒಂದು ಅಶುಭ ಫಲಗಳು ಮಿಥುನ ರಾಶಿಯಲ್ಲಿ ಇರುವವರಿಗೆ ಇರುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಇರುವವರಿಗೆ ಉತ್ತಮವಾಗಿರುತ್ತದೆ. ಮಂಗಳ ಮತ್ತು ಶುಕ್ರ ಗ್ರಹ 8ನೇ ಮನೆಯಲ್ಲಿರುವುದರಿಂದ ಆರೋಗ್ಯ ವಿಚಾರವಾಗಿ ಹೆಚ್ಚು ಖರ್ಚುಗಳು ಬರುವಂಥ ಸಂದರ್ಭಗಳು ಇರುತ್ತದೆ. ಗುಪ್ತ ತೊಂದರೆಗಳು, ಇವಾಗ ಕೆಲವೊಬ್ಬರಿಗೆ ಗುಪ್ತ ತೊಂದರೆಗಳಿರುತ್ತೆ. ಆ ಆರೋಗ್ಯದಲ್ಲಿ ಗುಪ್ತ ತೊಂದರೆಗಳು ಹೆಚ್ಚಾಗಿ ಇರುತ್ತೆ. ಅಂತಹ ಮಿಥುನ ರಾಶಿಯಲ್ಲಿರುವ ಅಂತಹ ಗುಪ್ತ ತೊಂದರೆಗಳಿರುವಂಥ ವ್ಯಕ್ತಿಗಳಿಗೆ ವಿನಾಕಾರಣ ಖರ್ಚುಗಳಾಗುವಂಥ ಸಂದರ್ಭ ಹೆಚ್ಚಾಗಿರುತ್ತೆ. ಅವರು ಈ ತಿಂಗಳಲ್ಲಿ ನಾನು ಆರಾಮವಾಗಿದ್ದೇನೆ, ಹುಷಾರಾಗಿದ್ದೇನೆ, ನನ್ನ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳಿಕೊಂಡು ಇದು ಮಾಡ್ತಾ ಇರ್ತಾರೆ. ಅದರಲ್ಲಿ ಆ ಒಂದು ಭಾವನೆಯಲ್ಲಿ ತಮ್ಮ ಒಂದು ಆರೋಗ್ಯದ ಮೇಲೆ ಗಮನ ಹರಿಸುವುದನ್ನು ನಿಲ್ಲಿಸಿರುತ್ತಾರೆ. ಹೀಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನಾವು ಅಂದುಕೊಂಡಿರೋದಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಅಂತಲೂ ಹೇಳಬಹುದು, ಒಂದು ಖರ್ಚುಗಳು ಬರುವಂಥ ಸಂದರ್ಭ. ಹೀಗಾಗಿ ಸ್ವಲ್ಪ ನೋಡಿ, ಗುಪ್ತ ಸಮಸ್ಯೆಗಳಿರುವಂಥವರು ಹೆಚ್ಚಾಗಿ ತಮ್ಮ ಆರೋಗ್ಯದ ಮೇಲೆ ಗಮನವನ್ನು ಕೊಡುವುದು ಒಳ್ಳೆಯದಾಗಿರುತ್ತದೆ. ಹೀಗಾಗಿ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಸೂಕ್ತವಾದ ಒಂದು ಪರಿಹಾರವನ್ನು ನಾವು ಈ ದಿನ ಹೇಳಿಕೊಡ್ತೇನೆ ನಿಮಗೆ. ಬುಧವಾರದಂದು ಮಾರ್ಚ್ ತಿಂಗಳಲ್ಲಿ ಬರುವಂಥ ಬುಧವಾರದಂದು ನೀವು ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿ. ವಿಷ್ಣು ಸಹಸ್ರನಾಮ ಪ್ರತಿನಿತ್ಯ ನೀವು ವಿಷ್ಣು ಸಹಸ್ರನಾಮ ಪಠನೆ ಮಾಡಿದರೂ ನಿಮಗೆ ಒಳ್ಳೆಯದೇ. ಆದರೆ ವಿಶೇಷವಾಗಿ ಬುಧವಾರ ದಿವಸ ವಿಷ್ಣು ಸಹಸ್ರನಾಮವನ್ನು ಮಾಡುವುದರಿಂದ ಈ ಮಾರ್ಚ್ ತಿಂಗಳಲ್ಲಿ ಮಿಥುನ ರಾಶಿಯವರು ಬರುವಂಥ ಅಶುಭ ಸೂಚನೆಗಳಿರ್ಬೋದು, ತೊಂದರೆಗಳಿಂದ ಒಂದು ಸಮಸ್ಯೆಗಳಿಂದ ಒಂದು ಹೊರಬರಲಿಕ್ಕೆ ಒಂದು ಒಳ್ಳೆಯ ಪರಿಹಾರವಂತ ನಾನು ಹೇಳ್ತಾ ಇದ್ದೇನೆ. ಮಿಥುನ ರಾಶಿಯವರಿಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿ. ವೀಕ್ಷಕರೇ, ಇವಾಗ ನಾವು ದ್ವಾದಶ ರಾಶಿಗಳ ಫಲಾಫಲಗಳನ್ನು ನೋಡಿದ್ದೇವೆ. ಎಲ್ಲ ರೀತಿಯಿಂದಲೂ 12 ರಾಶಿಯವರಿಗೂ ದೇವರ ಕೃಪೆ ಇರಲಿ, ಸದಾ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ನಾನು ಹಾರೈಸುತ್ತೇನೆ. ಇದೇ ರೀತಿಯಾಗಿ ನಮ್ಮ ದ್ವಾದಶ ರಾಶಿಗಳ ಫಲ ಮತ್ತು ರಾಶಿ ಚಕ್ರದ ಒಂದು ಭವಿಷ್ಯವಾಣಿಯನ್ನು ತಿಳಿದುಕೊಳ್ಳಲು ಆಸ್ಟ್ರೋಯೋಗಿ ಆ್ಯಪನ್ನು ಡೌನ್ಲೋಡ್ ಮಾಡಿ. ನನ್ನ ಹೆಸರು ಆಚಾರ್ಯ ಶಕ್ತಿ ಅಂತ. ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ವಿಭಾಗದಲ್ಲಿ ನಾನು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆಸ್ಟ್ರೋಯೋಗಿ ಆ್ಯಪಲ್ಲಿ ನಿಮಗೆ ಆದಷ್ಟು ಎಲ್ಲ ರೀತಿಯಿಂದಲೂ ನಿಮ್ಮ ಮಾಹಿತಿಗಳೆಲ್ಲವೂ ಗುಪ್ತವಾಗಿರುತ್ತದೆ. ಇದರಲ್ಲಿ ನೀವು ಸಂದರ್ಶಗಳನ್ನು ಪಡೆಯೋದರಿಂದ ನಿಮಗೆ ಒಂದು ಒಳ್ಳೆಯ ಪರಿಹಾರಗಳು ಸಿಗುತ್ತದೆ. ಹೀಗಾಗಿ ಆಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡಿ, ನಮ್ಮ Astroyogi Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮುಂಬರುವ ಎಲ್ಲ ರೀತಿಯ ಒಂದು ಮಾಹಿತಿಗಳು ಮತ್ತು ನಮ್ಮ ಎಲ್ಲ ರೀತಿಯ ವಿಡಿಯೋಗಳ ಒಂದು ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಸಿಗುತ್ತೆ. ಅದರಿಂದ ನಿಮ್ಮ ಜೀವನಕ್ಕೆ ಬರುವಂಥ ಅಡೆತಡೆಗಳಿಗೆ, ಬರುವಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀವು ಕೇಳಿಕೊಳ್ಳಬಹುದು. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.